ವಾಮಾಚಾರ ಆಗಿದ್ರೆ ಒಂದೇ ನಾಡಿ ಬಡಿಯುತ್ತೆ, ಎರಡು ನಾಡಿ ಬಡಿಯಲ್ಲ.
ಹ್ಞೂ ಓಕೆ.
ಅನ್ನದಲ್ಲಿ ಯಾವುದು ಡಿಪೋ ಅಕ್ಕಿ ತಿನ್ನಬೇಕು, ಸ್ಟೀಮ್ ಅಕ್ಕಿ ತಿನ್ನಬಾರ್ದು.
ಹಾಂ.
ಸ್ಟೀಮ್ ಅಕ್ಕಿ ಎಲ್ಲ ಪಾಲಿಶ್ ಆಗಿರುತ್ತೆ, ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಡಿಪೋ ಅಕ್ಕಿಲೂ ಬರುತ್ತೆ, ಅದನ್ನ ನೋಡಿ ಕ್ಲೀನಾಗಿ ಆರಿಸಿ ಡಿಪೋ ಅಕ್ಕಿ ಅನ್ನ ತಿನ್ನಬೇಕು.
ಹ್ಞೂ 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 ಹ್ಞೂ
ಶುಗರ್ ಇರುವಂಥವ್ರು ಮುದ್ದೆ ತಿನ್ನಬೇಕು, ಚಪಾತಿ ತಿನ್ನಬೇಕು. ಮತ್ತು ಸಕ್ಕರೆ ಉಪಯೋಗಿಸ್ಬಾರ್ದು. ಬೆಲ್ಲ ಇಂದಿನ ಕಾಲದಲ್ಲಿ ಬೆಲ್ಲ, ಈಗಿನ ಕಾಲದಲ್ಲಿ ಸಕ್ಕರೆ.
ಓಕೆ. ಹ್ಞೂ
ಆ ಬಿಲ್ಪತ್ರೆನ ಮನೇಲಿ ತೊಗೊಂಬಂದು ನೆರಳಲ್ಲಿ ಒಣಗಿಸ್ಬಿಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಒಣಗಿಸ್ಬಿಟ್ಟು ಪುಡಿ ಮಾಡ್ಬಿಡೋರು. ಪುಡಿ ಮಾಡಿಬಿಟ್ಟು ನೀರಲ್ಲಿ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಕುಡಿತಾ ಇದ್ರು.
ಹ್ಞೂ ಹ್ಞೂ
ಅವಾಗ ಅದು ಶುಗರ್ ಅನ್ನೋದು ಕಂಟ್ರೋಲಿಗೆ ಬರ್ತಿತ್ತು.
ಹ್ಞೂ ಹ್ಞೂ
ಅವ್ರಿಗೆ ನಾನ್ನೂರು ಇರಲಿ ಶುಗರು ನಾರ್ಮಲ್ಲಾಗಿ ಬರುತ್ತೆ. ನುಗ್ಗೆ ಸೊಪ್ಪು ಕಂಪಲ್ಸರಿ ವಾರದಲ್ಲಿ ಎರಡು ದಿನ ತಿನ್ನಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಮುಲ್ಲಂಗಿ ಸೊಪ್ಪು ಬಿಸಾಕ್ಬಿಡ್ತಾರೆ ಮಾರ್ಕೆಟ್ಗಳಲ್ಲಿ.
ಹೌದು.
ಮುಲ್ಲಂಗಿ ಸೊಪ್ಪನ್ನ ತೊಗೊಬಂದು ಕ್ಲೀನಾಗಿ ತೊಳೆದು ಹಚ್ಬಿಟ್ಟಿಂದೇನೆ ಪಲ್ಯ ಮಾಡಿ ತಿನ್ನಬೇಕು. ಅದು ಕಹಿ ಇರುತ್ತೆ, ಅದರಲ್ಲೂ ಒಳ್ಳೆ ಫೈಬರ್ ಇದೆ, ಐರನ್ ಇದೆ, ಪ್ರೋಟೀನ್ ಇದೆ.
ಹ್ಞೂ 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 ಹ್ಞೂ
ಅದರಲ್ಲೂ ಎಲ್ಲ ಥರ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ ಇದೆ. ಬಿಳಿ ಎಕ್ಕದ ಎಲೆ ಅದನ್ನು ಕಿತ್ಕೊಬಂದ್ಬಿಟ್ಟು ಆ ಎಕ್ಕದ ಎಲೆನ ಒಂದು ವೈಟ್ ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಬಿಡ್ಬೇಕು.
ಎಕ್ಕದೆಲೆ. ಹಾಂ ಹಾಂ, ಅದು ಹ್ಞೂ ಹ್ಞೂ
ಒರೆಸ್ಬಿಟ್ಟಿಂದೇನೆ ಎರಡು ಕಡೆ ಹರಳೆಣ್ಣೆ ಹಚ್ಬೇಕು.
ಹ್ಞೂ
ಹರಳೆಣ್ಣೆ ಹಚ್ಬಿಟ್ಟು ಅದನ್ನು ಜೈಂಟ್ ಮಾಡಬೇಕು.
ಹ್ಞೂ
ಜೈಂಟ್ ಮಾಡ್ಬಿಟ್ಟು ಒಂದು ತವ ಮೇಲೆ ಹಾಕಿ ಫ್ರಂಟು ಬ್ಯಾಕ್ ಎರಡು ಬಿಸಿ ಮಾಡಬೇಕು.
ಹ್ಞೂ
ಬಿಸಿ ಮಾಡ್ಬಿಟ್ಟು ಅವ್ರಿಗೆ ಎಲ್ಲಿ ಪೇಯ್ನ್ ಇದೆ ಆ ಜಾಗಕ್ಕೆ ಕಂಟಿನ್ಯೂಸ್ ಆಗಿ ಹಾಕ್ ಹಾಕ್ತಾ ಬರಬೇಕು.
ಹ್ಞೂ ಹ್ಞೂ
ಬಿಸಿ ಬಿಸಿನೇ ಒಂದು ಸ್ವಲ್ಪ ಹಾಕಬೇಕು.
ಕಟ್ಟಬೇಕು. ಓಕೆ.
ಫಸ್ಟ್ ಹಾಕಿದ ತಕ್ಷಣ ಒಂದು ಸ್ವಲ್ಪ ಬಿಸಿ ಹಾಕಾಗುತ್ತೆ, ಹೋಗ್ತಾ ಹೋಗ್ತಾ ತಣ್ಣಗಾಗುತ್ತೆ, ಒಳಗಡೆ ಇರೋ ನೋವೆಲ್ಲ ಕಿತ್ಕೊಳ್ಳುತ್ತೆ.
ಹ್ಞೂ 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 ನಮಸ್ಕಾರ ವೀಕ್ಷಕರೇ. ನಮಸ್ಕಾರ.
ನಮಸ್ತೆ ಸರ್.
ಈಗ ಸಾಮಾನ್ಯವಾಗಿ ಕೆಲವೊಂದು ದೇವಸ್ಥಾನಗಳಿಗೆ ಸಂಬಂಧಪಟ್ಟಿದ್ದೇ ಸಮಸ್ಯೆಗಳು ಇಲ್ಲಿ ನಿಮ್ಮ ದೇವಸ್ಥಾನಕ್ಕೆ ಬಂದಾಗ ನಿಮ್ಗೆ ಇಲ್ಲಿ ಇಮಿಡಿಯೇಟಾಗಿ ಇದು ಇಂಥದ್ದೇ ಸಮಸ್ಯೆ ಆಗೈತೆ, ಈ ದೇವ್ರದ್ಗೆ ಈ ಥರ ಸಮಸ್ಯೆ ಆಗಿರೋದ್ರಿಂದ ಈ ಸಮಸ್ಯೆ ಕ್ರಿಯೇಟ್ ಆಗೈತೆ ಅಂತ ಯಾವ ಥರ ನಿಮ್ಗೆ ಅದು ಅನುಭವಕ್ಕೆ ಬರುತ್ತೆ?
ಸರ್, ಒಬ್ಬೊಬ್ಬರನ್ನ ನೋಡ್ತಿದ್ದಂಗೆ ಅನುಭವ ಆಗ್ಬಿಡುತ್ತೆ. ಆಗಲೇ ಒಂದು ಸರಿ ಹೇಳಿದ್ದೀನಿ ನಾನು, ಒಬ್ಬ ಯಮ್ಮನ್ನ ನೋಡ್ತಿದ್ರೆ ಯಾವಾಗ ಒಬ್ರು ಮೂರು ಸರಿ ಬಂದ್ಲು, ನಂಗೆ ಆ ಯಮ್ಮನ ಬಗ್ಗೆ ಗಮನನೇ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಓಮ ಟೈಮಲ್ಲಿ ನಾನು ಕಂಡು ಹಿಡಿದ್ಬಿಟ್ಟೆ, ಆ ಯಮ್ಮ ಅವ್ರ ಕಡೆಯವರು ಸರ್ಪ ಹೊಡೆದವ್ರೆ, ಎಡೆ ಎತ್ತಿ ಅದೇ ಸರ್ಪದ ಆತ್ಮ ಬಂದು ಅವ್ರಿಗೆ ಸೇರಿದೆ ಅಂತ ಆಗಲೇ ಹೇಳಿದೆ.
ಹ್ಞೂ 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 ಹೌದು.
ಸೇಮ್ ಆ ಥರ ಬರುತ್ತೆ.
ಹ್ಞೂ
ಮತ್ತು ಒಬ್ಬೊಬ್ಬರು ನೋಡಿದ್ರೆ ಥರ ಭಾಳ ಅಸಹ್ಯ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಸಹ್ಯ ಏನಕ್ಕೆ ಅಸಹ್ಯ ಅನಿಸುತ್ತೆ ಅಂತಂದರೆ ಅವ್ರಿಗೆ ಆ ಥರ ಪ್ರಯೋಗಗಳಾಗಿರುತ್ತೆ ಒಂದು ವಿಚಾರ.
ಹ್ಞೂ ಹ್ಞೂ
ಇನ್ನೊಂದು ವಿಚಾರ ಏನಂತಂದರೆ ಕೋಟಿಗಟ್ಟಲೆ ಇರ್ತಾರೆ, ಅವರೊಂಥರ ದರಿದ್ರಗಳ ಥರ ಇರ್ತಾರೆ.
ಹ್ಞೂ
ಅದು ಏನಕ್ಕೆ ಆ ರೀತಿ ಆಗೈತೆ?
ಹ್ಞೂ ಹ್ಞೂ
ಕರ್ಮಫಲ.
ಹ್ಞೂ ಹ್ಞೂ
ಕರ್ಮಫಲದಾತ ಯಾರು? ಶನಿದೇವ.
ಓಕೆ.
ಹಾಂ, ಶನಿ ನನ್ ನಾನು ಎಲ್ಲರಿಗೂ ತಡೆ ಹೊಡೆಯೋದು ಯಾರಿಗೆ?
ಹ್ಞೂ ಹ್ಞೂ ಹ್ಞೂ
ಇವಾಗ ಬಲವಂತ ಮಾಡಿ ಇಷ್ಟೆಲ್ಲ ಒಂದಲ್ಲ ಎರಡಲ್ಲ ಹತ್ತು ಲಕ್ಷ ಕೊಡ್ತೀನಿ ನೀನು ತಡೆ ಹೊಡ್ಕೊಡು ಅಂದರು ನಾವು ಎಂಥ ವಿ ಐ ಪಿ ಬಂದರೂ ನಾವು ಹೊಡೆಯಲ್ಲ. ಯಾಕೆಂದರೆ ಅವ್ರ ಕರ್ಮಫಲನ ನಾನು ಚೆಕ್ ಮಾಡ್ಕೊತಾ ಇರ್ತೀನಿ.
ಓಕೆ.
ಅವ್ರ ಕರ್ಮಫಲ ಕಳೆದಾದ್ಮೇಲೆ ಭಗವಂತ ನಮಗೆ ತಿಳಿಸ್ತಾನೆ, ಆ ಒಂದು ನಾಳೆಗೆ ಮುಗಿಯುತ್ತೆ, ನಾಡಿದ್ದು ಅವನ ಕರ್ಮನ ಕಳಿ.
ಹ್ಞೂ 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 ಹ್ಞೂ
ಅಂತೇಳಿ. ಭಗವಂತ ಕರ್ಮಫಲದಾತ ಅದನ್ನ ಪಾಲ್ಸಕ್ಕೆ ಬಂದಾಗ ಅವ್ರಿಗೆಲ್ಲ ಥರ ಪ್ರಯೋಗಗಳಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮುನೇಶ್ವರ, ಜಡೆ ಮುನೇಶ್ವರ ಅವರ ತಮ್ಮ ಬಂದು ಶನಿದೇವರು.
ಹ್ಞೂ ಓಕೆ, ಹಾಂ ಹಾಂ.
ಇದ್ರ ವಿಚಾರ ಯಾರಿಗೂ ಗೊತ್ತಿಲ್ಲ.
ಯಾವ ಥರ ಇವರು ಅವ್ರ ತಮ್ಮ ಅಂತ ಹೇಳ್ಬೋದು ನೀವು?
ಜಡೆ ಮುನೇಶ್ವರ ಆ ಶನಿದೇವರ ಅಣ್ಣ.
ಹ್ಞೂ ಹ್ಞೂ
ಜಡೆ ಮುನೇಶ್ವರ ಬಂದ್ರೆ ಶನಿದೇವನೂ ಬರ್ತಾನೆ.
ಹ್ಞೂ
ಬಂದಾಗ ಏನ್ ಮಾಡ್ತಾನೆ, ಶನಿದೇವ್ರು ಬಂದು ಕರ್ಮಫಲ ಪಾಲಿಸ್ಕೊಂಡು ಹೋಗ್ತಾನೆ.
ಹ್ಞೂ ಹ್ಞೂ
ಯಾಕಂದ್ರೆ ಅದು ಈ ಜನ್ಮದ್ದಾಗಿಲ್ಲ, ಹಿಂದಿನ ಜನ್ಮದಲ್ಲಿ ನಿಮ್ಮ ಮೂಟೆ ಹಾಗೇ ಇರುತ್ತೆ.
ಹ್ಞೂ ಓಕೆ ಓಕೆ ಹ್ಞೂ
ನೀವು ಆ ಮೂಟೆನ ಉಳಿಸ್ಕೊಂಡು ಸತ್ತೋಗಿರ್ತೀರಾ, ಆ ಮೂಟೆ ಹಂಗೆ ಇರುತ್ತಲ್ಲ, ಅದನ್ನ ಬಿಚ್ಚಬೇಕಲ್ಲ.
ಹ್ಞೂ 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 ಹ್ಞೂ
ಆಗ ಶನಿದೇವ್ರು ಬರ್ತಾನೆ, ಈ ಜನ್ಮದಲ್ಲಿ ಆ ಮೂಟೆನ ಬಿಚ್ಬಿಟ್ಟು ಪಾಲಿಸ್ತಾ ಇರ್ತಾನೆ.
ಹ್ಞೂ ಹ್ಞೂ
ಅದು ಕರ್ಮಫಲ ಒಬ್ಬೊಬ್ರಿಗೆ ಬೇಗ ಮುಗಿಯುತ್ತೆ, ಒಬ್ಬೊಬ್ರಿಗೆ ಟೈಮ್ ತಗೊಳುತ್ತೆ, ಒಬ್ಬೊಬ್ರಿಗೆ ತಿಂಗ್ಳುಗಟ್ಲೆ, ಒಬ್ರಿಗೆ ಒಬ್ರಿಗೆ ವರ್ಷಾನ್ಗಟ್ಲೆ ತಗೊಳುತ್ತೆ.
ಹ್ಞೂ ಇದು ಗೊತ್ತಾಗುತ್ತಾ? ಯಾಕಂದರೆ ಇದು ಯಾವುದೋ ಹಿಂದಿನ ಜನ್ಮದ್ದು ಸಮಸ್ಯೆಗೋಸ್ಕರ ಈ ಜನ್ಮದಲ್ಲಿ ಇವರು ಈ ಅನುಭವಿಸ್ತಾವ್ರೆ.
ಹ್ಮ್ ಗೊತ್ ಗೊತ್ತಾಗುತ್ತೆ, ಅದು ಅದು ಗೊತ್ತಾಗುತ್ತೆ.
ಹಾಂ, ಸೊ ಎಲ್ಲಿವರೆಗೂ ಇದಿದೆ ಅಂತ ಗೊತ್ತಾಗುತ್ತಾ? ಇಲ್ಲ ಇದು ಇದಕ್ಕೆ ಪರಿಹಾರ ಹ್ಞೂ
ನಾನು ಯಾರ ಜೊತೆ ಪ್ರೀತಿಯಿಂದ ಮಾತಾಡ್ತೀನಿ ಅವ್ರಿಗೆ ಹತ್ರ ಕರ್ಮಫಲ ಇರಲ್ಲ. ನಾನು ಎಲ್ಲಾರ್ಗು ಭಾಳ ಡೇಟ್ಗಳು ಕೊಡ್ತೀನಿ, ಟೈಮ್ಗಳು ತಿಂಗ್ಳಾನ್ಗಟ್ಲೆ, ಒಂದೂವರೆ ತಿಂಗಳು, ಎರಡು ತಿಂಗಳು, ಒಬ್ಬೊಬ್ರಿಗೆ ಹದಿನೈದು ದಿವಸ ಬಿಟ್ಟು ಈ ಥರ ಡೇಟ್ ಕೊಡ್ತೀನಿ.
ಕಳ್ಕೊಂಡಿರ್ತಾರೆ. ಹ್ಞೂ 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 ಹ್ಞೂ
ಒಬ್ರಿಗೆ ಮಾತ್ರ ಎರಡೇ ದಿನದಲ್ಲಿ ಡೇಟ್ ಕೊಟ್ಟಿದ್ದೀನಿ.
ಸೊ ಇಮಿಡಿಯೇಟಾಗಿ
ಎರಡೇ ದಿನದಲ್ಲಿ ಇಮಿಡಿಯೇಟಾಗಿ ಕೊಟ್ಟು, ಯಾಕಂದ್ರೆ ಅವ್ರ ಕರ್ಮಫಲ ಅನ್ನೋದು ಕಳೆದಿತ್ತು.
ಓಕೆ
ಅವ್ನ ಕರ್ಮಫಲ ಹೆಂಗ್ ಬಂದಿತ್ತು?
ಹ್ಞೂ ಹ್ಞೂ
ಬಿಸ್ನೆಸ್ ಲಾಸ್, ಫ್ಯಾಮಿಲಿ ಎಲ್ಲ ದೂರ, ಪ್ರತಿಯೊಂದರಲ್ಲೂ ಸುಟ್ ಕೈ ಸುಟ್ಕೊಂಡಿರೋದು.
ಹ್ಞೂ ಹ್ಞೂ ಹ್ಞೂ
ಅವಾಗ ನಂಗೆ ಗೊತ್ತಾಯ್ತು, ಓ ಶನಿದೇವ್ರು ಬಂದು ನಿನ್ನ ಕರ್ಮಫಲ ಪಾಲಿಸ್ತವನೆ, ಅದಕ್ಕೆ ನಿಂಗೆ ಹಂಗಾಗೈತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ನೋಡೋ ರೀತಿಯಲ್ಲಿ ನೋಡ್ಕೊಂಡಾಗ ಕಳೀತಾ ಬಂದಿದೆ, ನಿನ್ನ ನಮ್ಮ ಕೆಲಸ ನಾವು ಮಾಡ್ಬೋದು ಅಂತೇಳಿ ಮಾಡಿತ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ ಸೂಚನೆ ಸಿಗುತ್ತೆ ನಿಮಗೆ.
ಸೂಚನೆ ಸಿಗುತ್ತೆ, ನಾನು ದಾರಿ ಬಿಡ್ತೀನಿ, ನೀನು ಮಾಡು ಅಂತ.
ಹ್ಞೂ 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 ಈಗ ನಮ್ಮ ಒಂದು ಗಮನದಲ್ಲಿ ಕಾಣಿಸೋದು, ಇವಾಗ ನಿಮ್ಮ ತಾಯಿಯವರಿಗೆ ಜಡೆಮುನೇಶ್ವರ ಸ್ವಾಮಿಯವರು ಆಹ್ವಾನ ಆಗ್ತಾರೆ.
ಹೌದು
ಒಂದಷ್ಟು ಅಲ್ಲಿ ಆ ಸ್ಪಾಟಲ್ಲಿ ಯಾರಿಗೆ ಬಂದಿರ್ತಾರೆ ಅವ್ರಿಗೇನು ಸಮಸ್ಯೆ ಇರುತ್ತೆ ಅಲ್ಲಿ ಪಟ್ ಪಟ್ನ ಅದು ಅವರು ಮಾಡಿಕೊಟ್ಟು ಹೋಗ್ಬಿಡ್ತಾರೆ.
ಹೌದು, ಖಂಡಿತ.
ಅವರಾದಮೇಲೆ ನೆಕ್ಸ್ಟು ಇಮ್ಮಿಡಿಯೇಟಾಗಿ ತಿರ್ಗಾ ಪದೇ ಪದೇ ಅವರು ಬರಲ್ಲ.
ಹ್ಞೂ ಬರಲ್ಲ.
ಅವ್ರು ಯಾವಕ್ಕೋ ಪೂಜೆ ಮಾಡಿದಾಗ ಯಾವಾಗೋ ಒನ್ ಟೈಮ್ ಬಂದಾಗ ಅವರು ಏನೋ ಒಂದಷ್ಟು ಜನ ಕೇಳ್ಬಿಟ್ಟು ಹೋದರೆ ನೆಕ್ಸ್ಟ್ ಬರೋರಿಗೆಲ್ಲರಿಗೂ ನೀವು ಬಂದು ಪರ್ಸ್ನಲಾಗಿ ಅವರನ್ನು ಚೆಕ್ ಮಾಡ್ಕೊತಾ ಇರ್ತೀರಾ, ಕೆಲವೊಂದನ್ನು ನೀವೇನೇ ಸಜೆಷನ್ ಕೊಟ್ಟು ಕಳಿಸ್ತೀರಾ?
ಹೌದು. ಇಲ್ಲ, ಈಗ ಸ್ವಾಮಿಯವ್ರು ಬಂದಾಗ ಸ್ವಾಮಿ ಒಂದ್ ಕಡೆ ಕೂತಿರ್ತಾರೆ, ಒಬ್ಬೊಬ್ರನ್ನೇ ನಾವು ಕರಿತಾ ಇರ್ತೀವಿ, ಕಳಿಸ್ತಾ ಇರ್ತೀವಿ ಅವರು ಮಾತಾಡೋದಕ್ಕೆ.
ಹ್ಞೂ
ನಾವೇನ್ ಮಾಡ್ತೀವಿ, ಈ ಕಡೆ ಒಂದ್ ಸೈಡಲ್ಲಿ ಕೂತಿರ್ತೀವಿ, ಪ್ರತಿಯೊಬ್ಬರನ್ನೂ ಚೆಕ್ ಮಾಡ್ತಾ ಇರ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾವು ಚೆಕ್ ಮಾಡೋ ರೀತಿ ರೀತಿ ಬೇರೆ ಐತೆ, ಅದೇನೋ ಒಂದು ಇದ್ರಾಗಿ ಯಾರಿಗೂ ತೋರ್ಸಲ್ಲ.
ಹ್ಞೂ
ಆ ರೀತಿ ನಾವು ನೋಡ್ಕೊಂಡು ಪ್ರತಿಯೊಬ್ಬರನ್ನೂ ಚೆಕ್ ಮಾಡ್ಕೊತಾ ಇರ್ತೀನಿ.
ಹ್ಞೂ
ಅದರಲ್ಲಿ ಯಾರ ಕಡೆ ಗಮನ ನನಗೆ ಹೋಗುತ್ತೋ ಅವ್ರನ್ನ ಜಾಸ್ತಿ ಫೋಕಸ್ ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಫೋಕಸ್ ಮಾಡಿಬಿಟ್ಟು ಅವ್ರಿಗೆ ಇಂಥದ್ದೇ ಸಮಸ್ಯೆ ಐತೆ ನಿನಗೆ, ಆದಷ್ಟು ಬೇಗ ಇದು ಮಾಡ್ಕೋ ಅಂತ ಹೇಳ್ಬಿಟ್ಟು ಅವ್ರು ಪಟ್ಟ ಅಂತೇಳಿ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ.
ಓಕೆ, ಸಜೆಷನ್ ನೀವೇ ಕೊಡ್ತೀರಾ? ಹಾಂ ಹಾಂ
ಆಮೇಲೆ ಅವ್ರು ಸ್ವಾಮಿನ ಕೇಳ್ಕೊಂಬರ್ತಾರೆ, ಸೇಮ್ ಅದೇ ಉತ್ತರ ಅಲ್ಲೂ ಬರುತ್ತೆ, ಸೇಮ್ ಉತ್ತರ ಅದೇ ಉತ್ತರ ಅಲ್ಲೇ ಬರುತ್ತೆ.
ಹ್ಞೂ ಓಕೆ ಓಕೆ
ಅದು ಬಂದಾದ್ಮೇಲೆ ಅವರು ತಿರುಗಿ ಬರ್ತಾರೆ ನನ್ನ ಹತ್ರಿಗೆ, ಹೆಂಗೆ ಮಾಡ್ಬೇಕಮ್ಮ ಏನು ಅಂತ.
ಹ್ಞೂ ಹ್ಞೂ
ಇದೆಲ್ಲ ಮಾಡ್ಕೊಂಬಿಟ್ಟು ನಿಮ್ಮ ಭಾವವು ನೆಕ್ಸ್ಟ್ ಟೈಮ್ ನಾ ಹೇಳ್ತೀನಿ ಅಂತೇಳಿ ಕಳಿಸ್ಕೊಡ್ತೀನಿ.
ಹ್ಞೂ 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 ನಿಮ್ಗೆ ಯಾವ ಥರ ಈಗ ಯಾರೋ ಹೊಸ್ದಾಗಿ ನೋಡೋರ್ನ ಅವ್ರಿಗೆ ಈ ಥರ ಐತೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ನಿಮ್ಗೆ ಹೆಂಗೆ?
ನಾಡಿ ಹಿಡ್ಕೊಂಡು ನೋಡ್ಬಿಡ್ತೀನಿ ಸರ್ ನಾನು.
ಹಾಂ ಹಾಂ ನಾಡಿಯಲ್ಲಿ ಗೊತ್ತಾಗುತ್ತಾ?
ಗೊತ್ತಾಗುತ್ತೆ ನಾಡಿ.
ಯಾವ ಥರ ಅದು?
ನಾಡಿ ಹಿಡ್ದಾಗ ಗೊತ್ತಾಗುತ್ತೆ, ನಾಡಿ ಬಡ್ತದಲ್ಲಿ ಗೊತ್ತಾಗುತ್ತೆ.
ಹಾಂ.
ವಾಮಾಚಾರ ಆಗಿದ್ರೆ ಒಂದೇ ನಾಡಿ ಬಡಿಯುತ್ತೆ, ಎರಡು ನಾಡಿ ಬಡಿಯಲ್ಲ.
ಹ್ಞೂ ಹ್ಞೂ ಎರಡು ನಾಡಿ ಬಡಿದ್ರೆ ಅದು ತೊಂದರೆ ಆಗೈತೆ ಅಂತನಾ?
ಅದರಲ್ಲೂ ಗೊತ್ತಾಗುತ್ತೆ ನಮಗೆ. ಒಂದು ನಾಡಿ ಬಡಿಯುತ್ತೆ, ಒಂದು ನಾಡಿ ಸೈಲೆಂಟಾಗಿ ಬಿದ್ದಿರುತ್ತೆ.
ಹಾಂ ಹಾಂ ಅದಕ್ಕೇನಂತ ಕಂಡುಹಿಡಿಬೋದು?
ಹ್ಞೂ ಆವಾಗ ವಾಮಾಚಾರ ಆಗಿದೆ ಅಂತೇಳಿ ಗೊತ್ತಾಗ್ಬಿಡೋದು, ಪ್ರಯೋಗ ಆಗಿದೆ ಅಂತೇಳಿ
ಅದಕ್ಕೇನಂತ prayoga. ಹ್ಞೂ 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 ಸೊ ಈ ಥರ ಕಂಡುಹಿಡ್ಕೋತೀರ.
ಆ ಥರ ಕಂಡು ಹಿಡ್ಕೊಂಡ್ಬಿಡ್ತೀವಿ
ಹ್ಞೂ. ಆತ್ಮಗಳಿದ್ದಾಗೂ ಇದೇ ಗೊತ್ತಾಗುತ್ತಾ?
ಸರ್. ಆತ್ಮ ಅನ್ನೋದು ಇದೆ, ಇಲ್ಲ ಅಂತ ನಾ ಹೇಳಲ್ಲ, ಎಲ್ಲರಿಗೂ ಆಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಜನ ಏನು ಮಾಡ್ತಾರೆ, ಆತ್ಮಗಳಿಗೆ ಭಾಳ ಚಿತ್ರಹಿಂಸೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಮಾಡೋದು ತಪ್ಪು. ಮಂಡು ಬಿದ್ದಾಗ ಅದನ್ನ ಬೇರೆ ರೀತಿ ಇದು ಮಾಡಬೇಕು.
ಹ್ಞೂ
ಯಾಕಂದ್ರೆ ನಾವು ನೋಡಿದ್ವಿ, ಆತ್ಮಗಳಿರೋರು ದೇವಸ್ಥಾನಕ್ಕೆ ಸಾಮಾನ್ಯವಾಗಿ ಬರಲ್ಲ.
ಹ್ಞೂ ಹ್ಞೂ
ಬಂದರೂ ಅದು ಒಂದು ದಿಗ್ಬಂಧನ ಆಗಿರುತ್ತೆ ಆತ್ಮ ಅದು.
ಹ್ಞೂ ಹ್ಞೂ
ಆಮೇಲೆ ಅದನ್ನು ಮಾ ಕರೆಯೋ ರೀತಿಲಿ ಕರೆದು ಮಾತಾಡೋ ರೀತಿ ಮಾತಾಡ್ಬಿಟ್ಟು ಅದನ್ನು ಒಂದು ಇದು ಮಾಡಿ ಕಳಿಸೋ ರೀತಿ ಇದೆ.
ಹ್ಞೂ
ಸುಮ್ಮನೆ ಹೊಡಿಯೋದು ಬಡಿಯೋದು ಚಿತ್ರಹಿಂಸೆ ಕೊಡೋದು ಈ ರೀತಿ ಎಲ್ಲ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅದು ನಮಗೆ ತಿಳಿದಿರುವಂಥ ಒಂದು ಅನಿಸಿಕೆ.
ಹ್ಞೂ ಹ್ಞೂ ಸೊ ಇದು ಬಿಟ್ಟು ಈಗ ಕೆಲವೊಂದಷ್ಟು ಕಾಡಲ್ಲಿ ಮೂಲಿಕೆಗಳನ್ನ ನೀವು ಸಂಗ್ರಹ ಮಾಡ್ತೀರಾ.
ಹೌದು ಸರ್.
ಕೆಲವೊಂದು ವಿಶೇಷವಾದ್ದು ಮೂಲಿಕೆಗಳ ಬಗ್ಗೆ ನೀವು ಹೇಳಿದ್ರಿ.
ಹ್ಞೂ
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಒಂದಷ್ಟು ವಿಡಿಯೋ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ.
ಓಕೆ,
ಹಾಗಾಗಿ ಕೆಲವೊಂದು ಕಾಯಿಲೆಗಳಿಗೆ ಕೆಲವೊಂದು ಮೂಲಿಕೆಗಳನ್ನ ನೀವಾಗ ನೀವೇ ಸಜೆಷನ್ ಮಾಡ್ತೀರಾ.
ಹೌದು ಸರ್,
ನಿಮಗೆ ಗೊತ್ತಿರೋ ಕೆಲವೊಂದು the best ಮೂಲಿಕೆಗಳು ನಮ್ಮ ವೀಕ್ಷಕರಿಗೆ ಉಪಯೋಗ ಆಗೋ ಥರದ್ದು, ಅವುಗಳ ಬಗ್ಗೆ ಪರಿಚಯ ಮಾಡಿಕೊಡಿ, ಯಾವ ಕೆಲಸಗಳಿಗೆ ಅವುಗಳನ್ನ ಬಳಸ್ಕೋಬೋದು ಅದನ್ನು ತಿಳಿಸ್ಕೊಡಿ.
ಅದು ಹೇಳ್ತೀನಿ ಸರ್. ಈಗ ಎಲ್ಲ ಕಡೆ ಡಯಾಬಿಟೀಸು, ಶುಗರು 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 ಎಲ್ಲಿ ನೋಡಿದ್ರು ಚಿಕ್ಕ ಮಗುಗೂ ಶುಗರು, ದೊಡ್ಡವ್ರಿಗೂ ಶುಗರು, ಇನ್ನೊಬ್ರಿಗೂ ಶುಗರು ಅಂತಾರೆ.
ಹ್ಞೂ ಹೌದು, ಬರುತ್ತೆ, ಬಂದಿದೆ.
ಹಾಂ, ಬಂದಿದೆ ಆಲ್ರೆಡಿ, ಬರ್ತಾನೂ ಐತೆ, ಅದೇ ಮುಂದೋಡ್ಕೊಂಡು ಹೋಗ್ತಿದೆ.
ಹೌದು. ಹ್ಞೂ
ಅದಕ್ಕೆ ನಾಟಿ ಮೆಡಿಷನ್ಗೂ ಹೋಗ್ತಾರೆ, ಇಂಗ್ಲೀಷ್ ಮೆಡಿಷನ್ಗೂ ಬರ್ತಾರೆ, ಎಲ್ಲ ಬರ್ತಾರೆ.
ಹ್ಞೂ
ಆದರೆ ಹಿಂದಿನ ಕಾಲದಲ್ಲಿ ಶುಗರ್ ಇತ್ತಾ? ಇರಲಿಲ್ಲ, ಇರಲಿಲ್ಲ, ಇರಲಿಲ್ಲ.
ಅದು ಗೊತ್ತಾಯಿರಲ್ಲ ಯಾರಿಗೂ, ಚೆಕ್ ಮಾಡ್ತಾ ಇರಲಿಲ್ಲ. ಓಕೆ.
ಯಾಕೆಂದರೆ ಅವರು ಕೆಲಸ ಆ ರೀತಿ ಇತ್ತು, ಮೈ ಬೊಗ್ಗಿಸ್ತಿದ್ರು, ಬೈ ನಮ್ಮ ದೇಹದಲ್ಲಿ ಬೆವರು ಆಚೆ ತೆಗಿತಾ ಇದ್ರು, ಆ ಬೆವರು ಕೆಳಗೆ ಬೀಳ್ತಿತ್ತು, ಅಲ್ಲಿಂದ ಒಂದು ಬೆಳೆ ಬರ್ತಿತ್ತು ಅಲ್ವಾ?
ಹ್ಞೂ ಹ್ಞೂ ಬೆವರು ಹೋಗೋದು. ಹೌದು. ಹಾಂ, ಹೌದು.
ಆಗಿನ ಕಾಲದಲ್ಲಿ ಏನು ಜೋಳ, ಜೋಳದ ಮುದ್ದೆ, ಜೋಳದ ರೊಟ್ಟಿ, ಮತ್ತು ಮುದ್ದೆ, ಅನ್ನ ಜಾಸ್ತಿ ಉಪಯೋಗಿಸ್ತಿರ್ಲಿಲ್ಲ, ಚಪಾತಿ ಈ ಥರ ಎಲ್ಲ ಮಾಡ್ತಿದ್ರು.
ಹ್ಞೂ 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 ಕಡಿಮೆ. ಹೌದು. ಹ್ಞೂ
ಈಗೇನಂತಂದರೆ ಫಸ್ಟ್ ಅನ್ನ,
ಹ್ಞೂ ಪ್ರತಿಯೊಂದರಲ್ಲೂ ಊಟದಲ್ಲಿ ದಿವಸಕ್ಕೆ ಅನ್ನ ಬೇಕು.
ಅನ್ನ, ಪಿಜ್ಜಾ, ಬರ್ಗರು ಅಲ್ವಾ?
ಹ್ಞೂ ಹೌದು,
ಮತ್ತು ಅದು ಯಾವುದೋ ಯಾವುದೋ ಸ್ಯಾಂಡ್ವಿಚ್ಗಳು, ಹಾಂ, ಮತ್ತು ಈಗ ಸಾಯಂಕಾಲ ಆಗ್ತಿದೆ, ಹೋಗಿ ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ಹೊರಗಡೆ ಹೋಗ್ತಾರೆ.
ತುಂಬ ಇದೆ ವೆರೈಟಿ ವೆರೈಟಿ ಫುಡ್. ಹೌದು.
ಮತ್ತು ಈಗ ಎಲ್ಲಿ ಕೆಮಿಕಲ್ ಫುಡ್ಗಳು ಬರ್ತಿದೆ, ಕೇಕ್ಗಳು ಎಲ್ಲ ಕೆಮಿಕಲ್ಲು, ಚಾಕ್ಲೇಟ್ಗಳು ಅದರಲ್ಲೂ ಕೆಮಿಕಲ್ಲು, ಕೆಮಿಕ್ ಸ್ವೀಟ್ ಜಾಸ್ತಿ ಇರುತ್ತೆ, ಸಿಹಿ ಜಾಸ್ತಿ ತಿಂತಾರೆ ಹೊರಗಡೆ, ಅದರಿಂದನೂ ಶುಗರ್ ಬರುತ್ತೆ.
ಹ್ಞೂ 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 ಸ್ವೀಟ್ ಜಾಸ್ತಿ ಇರುತ್ತೆ. ಹ್ಞೂ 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 ಹ್ಞೂ
ಈಗ ನಾನೇನು ಶಾಶ್ವತವಾಗಿರಲ್ಲ, ನಾನು ಇವತ್ತು ಇಷ್ಟು ದಿನ ನನ್ನ ಹಣೆ ಬರ್ದಲ್ ಬಂದು ನಾನು ಅಷ್ಟೇ ದಿನ ಇರ್ತೀನಿ.
ಹ್ಞೂ. ಹೌದು.
ನಾನು ಭಗವಂತ ಕರೆದಾಗ ಬರಲ್ಲ ಅನ್ನಕ್ಕೆ ನಾನು ಯಾರು, ಬಿಡಲ್ಲ ಅನ್ನಕ್ಕೆ ಅವ್ರು ಯಾರು ಅಲ್ವಾ?
ಹೌದು. ಹ್ಞೂ.
ಅದೆಲ್ಲ ಕಾಲ ನಿರ್ಣಯ ಆಗ್ಬಿಟ್ಟಿರುತ್ತೆ, ಹೋಗ್ಲೇಬೇಕೆಲ್ಲರೂ ಆ ರೀತಿ.
ಹ್ಞೂ. ಹ್ಞೂ.
ಅದಕ್ಕೆ ಅವ್ರು ಏನು ಮಾಡಬೇಕು ಅಂದರೆ ಅನ್ನ ಕಡಿಮೆ ಮಾಡಬೇಕು.
ಓಕೆ.
ಅನ್ನದಲ್ಲಿ ಯಾವುದು ಡಿಪೋ ಅಕ್ಕಿ ತಿನ್ನಬೇಕು, ಸ್ಟೀಮ್ ಅಕ್ಕಿ ತಿನ್ನಬಾರ್ದು.
ಹಾಂ.
ಸ್ಟೀಮ್ ಅಕ್ಕಿ ಎಲ್ಲ ಪಾಲಿಶ್ ಆಗಿರುತ್ತೆ, ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿರುತ್ತೆ, ಡಿಪೋ ಅಕ್ಕಿಲೂ ಬರುತ್ತೆ.
ಓಕೆ. ಹ್ಞೂ. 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 ಹ್ಞೂ.
ಅದನ್ನ ನೋಡಿ ಕ್ಲೀನಾಗಿ ಆರಿಸಿ ಡಿಪೋ ಅಕ್ಕಿ ಅನ್ನ ತಿನ್ನಬೇಕು.
ಹ್ಞೂ. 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 ಹ್ಞೂ.
ಶುಗರ್ ಇರುವಂಥವ್ರು ಮುದ್ದೆ ತಿನ್ನಬೇಕು, ಚಪಾತಿ ತಿನ್ನಬೇಕು.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಸಕ್ಕರೆ ಉಪಯೋಗಿಸ್ಬಾರ್ದು. ಬೆಲ್ಲ ಇಂದಿನ ಕಾಲದಲ್ಲಿ ಬೆಲ್ಲ, ಈಗಿನ ಕಾಲದಲ್ಲಿ ಸಕ್ಕರೆ.
ಓಕೆ. ಹ್ಞೂ. <laughs> ಬೆಲ್ಲ ಸ್ವಲ್ಪ ಟೇಸ್ಟ್ ಸರಿಯಾಗಿ ಬರೋದಿಲ್ಲ ಅಂತನೋ, ಇಲ್ಲಾಂದರೆ ಫೀಲಿಂಗ್ ಚೆನ್ನಾಗಿರಲ್ಲ ಅಂತನೋ ಕೆಲವರು ಅದನ್ನು ಬಳಸ್ತಾ ಇಲ್ಲ.
ಹ್ಞೂ ಇಲ್ಲ, ಆ ಒಂದೆರಡು ದಿನ ಅಡ್ಜಸ್ಟ್ ಆಗೋ ತನಕ ಅಭ್ಯಾಸ ಆದಮೇಲೆ ಸರಿ ಹೋಗುತ್ತೆ.
ಅಭ್ಯಾಸ ಮಾಡ್ಕೋಬೇಕು. ಹ್ಞೂ.
ಬೆಲ್ಲ ಉಪಯೋಗಿಸೋದ್ರಿಂದ ಭಾಳ ಒಂದು ಅನುಕೂಲ ಐತೆ.
ಹ್ಞೂ.
ಮತ್ತು ಈ ಕಹಿಯಾದ ಪದಾರ್ಥಗಳು ತರಕಾರಿಯಲ್ಲಿ ನುಗ್ಗೆ ಸೊಪ್ಪು, ಮತ್ತು ಹಾಗಲಕಾಯಿ, ಮತ್ತು ನುಗ್ಗೆಕಾಯಿ, ಮತ್ತು ಮುಲ್ಲಂಗಿ ಸೊಪ್ಪು, ಮುಲ್ಲಂಗಿ, ಈ ಥರ ಎಲ್ಲ ತರಕಾರಿಗಳಲ್ಲಿ ನಾವು ಉಪಯೋಗಿಸ್ಬೇಕು.
ಹ್ಞೂ. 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 ಹ್ಞೂ.
ಒಂದು ಮೇನ್ ಪಾಯಿಂಟು. ಇನ್ನೊಂದೇನೆಂದರೆ ಈ ಹಳ್ಳಿ ಜನ ಹೊರಗಡೆ ಹಸುಗಳು ಕುರಿನೋ ಮೇಕೆನೋ ಹೊಡ್ಕೊಂಡು ಹೋದಾಗ ಏನು ಮಾಡ್ತಿದ್ರು, ಅಲ್ಲಲ್ಲಿ ದಿನಕ್ಕೆ ಒಂದೋ ಎರಡೋ ಬಿಲ್ಪತ್ರೆ ಎಲ್ಲ ಏನೋ ಕಿತ್ಕೊಂಡು ತಿಂತಿದ್ರು ಹಳ್ಳಿ ಜನಗಳು.
ಆ ಪೂಜೆಗೆ ಬಿಲ್ಪತ್ರೆದು ಶಿವನಿಗೆ ಅದು ಒಂದು ಪೂಜೆಗೆ ಬಳಸೋರು.
ಹಾಂ, ಎತ್ಕೊಂಡೋಗಿ ಪೂಜೆಗೂ ಇಡ್ತಿದ್ರು.
ಹೌದು ಹೌದು.
ಜೊತೆಗೆ ಆ ಕಡೆ ಹೋದಾಗ ಒಂದು ಎರಡು ಕಿತ್ಕೊಂಡು ತಿನ್ಬಿಡೋರು.
ಹ್ಞೂ. ಹ್ಞೂ. ಹ್ಞೂ.
ಅವಾಗ ತಿಂದಾಗ ಏನಾಗ್ತಿತ್ತು, ಅಲ್ಲಿ ಅವ್ರಿಗೆ ಶುಗರೇ ಬರ್ತಿರ್ಲಿಲ್ಲ, ಕಹಿ ಬಿಲ್ವಪತ್ರೆ.
ಹ್ಞೂ. ಓಕೆ.
ಮತ್ತೆ ಏನು ಮಾಡ್ತಿದ್ರು, ಆ ಬಿಲ್ಪತ್ರೆನ ಮನೇಲಿ ತೊಗೊಂಡು ನೆರಳಲ್ಲಿ ಒಣಗಿಸ್ಬಿಡ್ತಿದ್ರು.
ಓಕೆ. ಹ್ಞೂ. ಹ್ಞೂ.
ಒಣಗಿಸ್ಬಿಟ್ಟು ಪುಡಿ ಮಾಡ್ಬಿಡೋರು.
ಹ್ಞೂ.
ಪುಡಿ ಮಾಡಿಬಿಟ್ಟು ನೀರಲ್ಲಿ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಕುಡಿತಾ ಇದ್ರು.
ಹ್ಞೂ. ಹ್ಞೂ.
ಅವಾಗ ಅದು ಶುಗರ್ ಅನ್ನೋದು ಕಂಟ್ರೋಲಿಗೆ ಬರ್ತಿತ್ತು.
ಸೊ ಇದು ಒಂದು ಟೀ ಕುಡ್ದಂಗೆ ಲೆಕ್ಕ ಬರುತ್ತೆ ಈ ಥರದ ಒಂದು ಪೌಡ್ರ್ ಮಾಡಿಕೊಂಡು.
ಹೌದು,
ಸೊ ಶುಗರ್ ಇರೋರು ಅದನ್ನು ಬಳಸ್ಬೋದಾ?
ಬಳಸ್ಬೋದು, ಕಂಟ್ರೋಲ್ ಆಗುತ್ತೆ.
ಸೊ ಕಂಟ್ರೋಲ್ ಆಗುತ್ತೆ. ಹ್ಞೂ. ಹ್ಞೂ.
ಅವ್ರಿಗೆ ನಾನ್ನೂರು ಇರಲಿ ಶುಗರು, ನಾರ್ಮಲ್ಲಾಗಿ ಬರುತ್ತೆ.
ಹ್ಞೂ. ಸೂಪರ್.
ಟೈಮ್ ತಗೊಳುತ್ತೆ, ಪ್ರತಿದಿನ ಬಳಸ್ತಾ ಬರಬೇಕು.
ಬಿಲ್ಪತ್ರೆ. ಹ್ಞೂ. ಹ್ಞೂ. ಹ್ಞೂ.
ಯಾವ ನಾಟಿ ಮೆಡಿಸಿನ್ ಹತ್ರ ಹೋಗ್ಬೇಕಾಗಿರೋ ಅಗತ್ಯ ಇಲ್ಲ.
ಸೊ ಇದಕ್ಕೆ ಬೆಲ್ಲ ಹಾಕೋಬೋದಾ?
ಬೆಲ್ಲ ಹಾಕ್ಬೋದು, ಬೆಲ್ಲ ಹಾಕ್ಬೋದು.
ಸೊ ಟೇಸ್ಟಿಗೆ? ಓಕೆ. ಓಕೆ.
ಅವ್ರಿಗೇನಾದ್ರೂ ಒಂದು ಸ್ವಲ್ಪ ಇದು ಅನ್ಸಿದ್ರೆ ಬೆಲ್ಲ ಹಾಕ್ಬೋದು, ನಿಂಬೆಹಣ್ಣು ಹಾಕೋಬೋದು, ಕುಡಿಬೋದು.
ಹ್ಞೂ. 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 ಹ್ಞೂ.
ಅದು ಲೆಮನ್ ಟೀ ಥರ ಬರುತ್ತೆ.
ಓಕೆ. ಹಾಂ.
ಇಲ್ಲಾಂದರೆ ಪೆಪ್ಪರ್ ಪೌಡ್ರ್ ಹಾಕ್ಕೊಬೋದು, ಸಾಲ್ಟು ಹಾಕೋಬೋದು ಸ್ವಲ್ಪ,
ಹ್ಞೂ. ಸೊ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಇಲ್ಲ ಜೀರಿಗೆ ಪುಡಿ ಹಾಕೋಬೋದು.
ಹಾಂ, ಹೆಲ್ತಿ ಎಲ್ಲವೂ ಕಾಂಬಿನೇಷನ್ ಎಲ್ಲ ಹೆಲ್ತ್ ಥರನೇ ಕಾಣಿಸುತ್ತೆ.
ಹ್ಞೂ ಹೌದು, ಅದು ಮಾಡ್ಬೋದು.
ಹ್ಞೂ.
ಮತ್ತು ನುಗ್ಗೆ ಸೊಪ್ಪು ಕಂಪಲ್ಸರಿ ವಾರದಲ್ಲಿ ಎರಡು ದಿನ ತಿನ್ನಬೇಕು.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಮುಲ್ಲಂಗಿ ಸೊಪ್ಪು ಬಿಸಾಕ್ಬಿಡ್ತಾರೆ ಮಾರ್ಕೆಟ್ಗಳಲ್ಲಿ.
ಹೌದು.
ಮುಲ್ಲಂಗಿ ಸೊಪ್ಪನ್ನ ತೊಗೊಬಂದು ಕ್ಲೀನಾಗಿ ತೊಳೆದು ಹಚ್ಬಿಟ್ಟಿಂದೇನೆ ಪಲ್ಯ ಮಾಡಿ ತಿನ್ನಬೇಕು. ಅದು ಕಹಿ ಇರುತ್ತೆ, ಅದರಲ್ಲೂ ಒಳ್ಳೆ ಫೈಬರ್ ಇದೆ, ಐರನ್ ಇದೆ, ಪ್ರೋಟೀನ್ ಇದೆ.
ಹ್ಞೂ. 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 ಹ್ಞೂ.
ಅದರಲ್ಲೂ ಎಲ್ಲ ಥರ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ ಇದೆ.
ಹ್ಞೂ. ಹ್ಞೂ.
ಜನ ಏನು ಮಾಡ್ತಾರೆ, ಬಿಸಾಕ್ತಾರೆ. ಮತ್ತು ವಾರದಲ್ಲಿ ಒಂದು ದಿನ ಹುಳ್ಳಿಕಾಳು, ಹೆಸರುಕಾಳು, ಕಡಲೆಕಾಳು ಈ ಥರ ಎಲ್ಲ ಐಟಮ್ನ, ಬಟಾಣಿ ಇವೆಲ್ಲ ಏನು ಮಾಡಿ ಮೊಳಕೆ ಕಟ್ಬಿಟ್ಟು ಸಾರು ಮಾಡಿ ತಿನ್ಬೇಕು.
ಹ್ಞೂ. ಹ್ಞೂ. ಹ್ಞೂ.
ಆಗಿನ ಕಾಲದಲ್ಲಿ ಏನು ಸಾರು ಮಾಡಿದ್ಯಮ್ಮ ಅಂತಂದರೆ ತೊಗರಿಬೇಳೆ, ಹೆಸರುಬೇಳೆ, ಹೆಸರು ಕಾಳು, ಅವರೆಕಾಳು ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ದೀವಿ ಅನ್ನೋರು.
ಹ್ಞೂ. <laughs> ಹೌದು.
ಅದಕ್ಕೆ ಒಂದು ಐದು ಥರ ತರಕಾರಿ ಹಾಕಿ ಮಾಡಿದ್ದೀವಿ ಅನ್ನೋರು.
ಹೌದು. ಹೌದು. ಹ್ಞೂ.
ಹಾಂ, ಅದರಲ್ಲಿ ಎಷ್ಟಿರ್ತಿತ್ತು ಐರನ್ನು, ಪ್ರೋಟೀನು, ಎಲ್ಲಿ ವಿಟಮಿನ್ಸು ಎಲ್ಲ ಇರ್ತಿತ್ತು.
ಹ್ಞೂ. ಹ್ಞೂ. ಎಲ್ಲ ಫುಲ್ ಫಿಲಪ್ ಆಗೋದು. ಹೌದು.
ಈಗಿನ ಕಾಲದಲ್ಲಿ ಬರೀ ಒಂದು ಬೇಳೆ ಹಾಕ್ತಾರೆ, ಒಂಚೂರು ಏನೋ ಒಂದು ತರಕಾರಿ ಹಾಕ್ತಾರೆ, ಒಂಚೂರು ಖಾರ ರುಬ್ತಾರೆ, ಹಾಕ್ತಾರೆ.
ಹ್ಞೂ ಹ್ಞೂ. ಬೇಳೆ. ಸೊ ಎಲ್ಲ ತರಕಾರಿ ಮಿಕ್ಸ್ ಆಗ್ತಾ ಇಲ್ಲ.
ಹ್ಮ್ ಆಗಿನ ಕಾಲದಲ್ಲಿ ಒಳಕಲ್ಲಲ್ಲಿ ರುಬ್ಬೋರು, ಈಗಿನ ಕಾಲದಲ್ಲಿ ಮಿಕ್ಸಿಯಲ್ಲಿ ರುಬ್ತಾರೆ.
ಹ್ಞೂ ಹ್ಞೂ. ಮಿಕ್ಸಿ. ಹಾಂ.
ಹಾ, ಅದ್ರ ಖಾರದ್ದು ಟೇಸ್ಟ್ ಎಲ್ಲ ಆ ಮಿಕ್ಸಿ ಕರೆಂಟ್ ಎಳ್ಕೊಂಡ್ಬಿಟ್ಟಿರುತ್ತೆ.
ಹ್ಞೂ. <laughs>
ಇನ್ ಖಾರದಲ್ಲಿ ಏನಿರುತ್ತೆ ಸರ್?
ಸೊ ಆಲ್ಮೋಸ್ಟ್ ಈಗ ಎಲ್ಲ ಕಡೆ ಒಳಕಲ್ಲೇ ಇಲ್ಲ, ಎಲ್ಲ ಮಿಕ್ಸಿ ಬಂದುಬಿಟ್ಟೈತೆ.
ಹ್ಮ್ ನಮ್ಮನೆಗೆ ಎರಡೈತೆ ಸರ್.
ಹೌದಾ? ಅಲ್ಲ, ಹೊರಗಡೆ ಸಿಟಿಯಲ್ಲಿ ಅಪಾರ್ಟ್ಮೆಂಟ್ ಇವುಗಳಲ್ಲೆಲ್ಲ ಎಲ್ಲ ಮಿಕ್ಸಿಗೆ ಬಂದುಬಿಟ್ಟೈತೆ.
ಹ್ಮ್ ಹೌದು.
ಬಟ್ ನೀವು ಹೇಳಿದ್ರಲ್ಲಿ ಈಗ ಬಿಲ್ವಪತ್ರೆದು ಆ ಎಲೆಗಳನ್ನ ತೊಗೊಂಬಂದು ನೆರಳಲ್ಲಿ ಒಣಗಿಸಿ ಪೌಡ್ರು.
ಬಿಲ್ವ ಪತ್ರೆ ಬೇವಿನ ಎಲೆ ಹಾಕಿ ನೀರು ಕುದಿಸಿ ಸ್ನಾನ ಮಾಡೋದ್ರಿಂದ ಒಳಗಡೆ ಬಿಲ್ಪತ್ರೆ ಏನು ಯೂಸ್ ಮಾಡುತ್ತೆ, ಮೇಲ್ಗಡೆ ಬೇವಿನ ಪತ್ರೆ ನಮಗೆ ಶುದ್ಧ ಮಾಡುತ್ತೆ, ಅಲರ್ಜಿಗಳು ಕಡಿಮೆ ಆಗ್ತವೆ.
ಹ್ಞೂ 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 ಹ್ಞೂ. ಓಕೆ.
ನೀರಲ್ಲಿ ಕುದಿಸ್ಬೇಕು ಬೇವಿನ ಎಲೆ, ಕುದಿಸಿದಾಗ ಆ ನೀರು ಗ್ರೀನ್ ಕಲರ್ ಬರುತ್ತೆ.
ಹ್ಞೂ ಹ್ಞೂ
ಆ ನೀರಲ್ಲಿ ನಾವು ಸ್ನಾನ ಮಾಡಿದಾಗ ನಮ್ಮ ಮೈಯಲ್ಲಿರುವಂಥ ಅಲರ್ಜಿ ಸಮಸ್ಯೆಗಳು ದೂರ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ. Super super.
ಹ್ಮ್ ಹೌದು.
ಹ್ಞೂ, ತುಂಬ ಬೆನಿಫಿಟ್ ಇದೆ. ಸೊ ಇದ್ರ ಬಗ್ಗೆ ಇನ್ನೂ ಇದರದ್ದು ಒಂದಷ್ಟು ಮೂಲಿಕೆಗಳು ಇವುಗಳನ್ನ ನೆಕ್ಸ್ಟ್ ಇನ್ನೂ ಇದೇ ಥರದ್ದು ಒಂದಷ್ಟು ವಿಚಾರ ಮಾತಾಡೋಣ.
ಮತ್ತೆ ಈಗ ಸೊಂಟ ನೋವು ಅಂತಿರ್ತಾರೆ, ಸ್ವಲ್ಪ ಜನ ಪೈಲ್ಸ್ ಅಂತಿರ್ತಾರೆ, ಮತ್ತೆ ಈ ಮಂಡಿಗಳ ನೋವು ಅಂತಿರ್ತಾರೆ.
ಹ್ಞೂ. ಹೌದು. ಹಾಂ. ಹ್ಞೂ ಹ್ಞೂ
ಆದ್ರೆ ಅವ್ರಿಗೆ ಅಲ್ಲೇ ಒಂದಿದೆ ಸಣ್ಣ gida moolike, ಗೊತ್ತಿಲ್ಲ ಅವ್ರಿಗೆ ಅದು ಹೇಗೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲಾದ್ರೂ ಹೋಗ್ಬಿಟ್ಟು ಸೊ ಮುಟ್ಟಿದ್ರೆ ಮುನಿ ಅನ್ನೋ ಗಿಡ ಇರುತ್ತೆ, ಆ ಗಿಡ ಅದರಲ್ಲಿ ಹೂವು ಬರುತ್ತೆ.
ಮುಟ್ಟಿದ್ರೆ ಮುನಿ. ಹೌದು. ಹ್ಞೂ
ಎರಡು ಜಾತಿ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ, ಎರಡು ಥರ ಹೂವು ಎಲೆ ಬರುತ್ತೆ. ಒಂದು ಹಸಿರಿಗಿರುತ್ತೆ, ಒಂದು ಕೆಂಪಗಿರುತ್ತೆ, ಎರಡು ಇರುತ್ತೆ.
ಹ್ಞೂ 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 ಹ್ಞೂ.
ಅದನ್ನ ಹಿಂಗೆ ನಾವು ಮನುಷ್ಯರೋಗಿ ಸುಮ್ಮನೆ ಹಿಂಗೆ ಮುಟ್ಟಿದ್ರೆ ಅದು ಮುದುರ್ಕೊಂಡ್ಬಿಡುತ್ತೆ.
ಹೌದು.
ಅದನ್ನೇನು ಮಾಡಬೇಕು, ಕಿತ್ಬಿಟ್ಟು ಎಲ್ಲ ಸಿಕ್ತು ಅಂದರೆ ನಾರ್ಮಲಿ ಹಾಕೊಂಡು ಬಾಯಲ್ಲಿ ಹಾಕೊಂಡು ತಿಂತಾ ಇರಬೇಕು.
ಎಲೆನಾ?
ಎಲೆಗಳು ತಿಂತಾ ಇದ್ರೆ ನಾವು ಮಂಡಿ ನೋವು, ಬೆನ್ನೋವು, ಮೂಳೆಗಳ ಪೇಯ್ನ್ಸ್ ಎಲ್ಲ ಕಡಿಮೆ ಆಗುತ್ತೆ.
ಓಕೆ ಓಕೆ, ಮೂಳೆ ಸ್ಟ್ರೆಂತ್ ಆಗುತ್ತೆ.
ಹ್ಞೂ ಹೌದು, ಕಡಿಮೆ ಆಗುತ್ತೆ ಮೂಳೆಗಳ ನೋವು.
ಹ್ಞೂ ಹ್ಞೂ.
ಭಾಳ ಜನಕ್ಕೆ ಗೊತ್ತಿಲ್ಲ.
ಆಯುರ್ವೇದಿಕ್ ಔಷಧಿಗಳು.
ಆಯುರ್ವೇದಿಕ್ ಔಷಧಿ. ಮತ್ತು ಹೆಕ್ಕದ ಎಲೆ, ಬಿಳಿ ಎಕ್ಕದ ಎಲೆ, ಅದನ್ನು ಕಿತ್ಕೊಬಂದ್ಬಿಟ್ಟು ಆ ಎಕ್ಕದ ಎಲೆನ ಒಂದು ವೈಟ್ ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಬಿಡ್ಬೇಕು.
ಎಕ್ಕದೆಲೆ. ಹಾಂ ಹಾಂ, ಅದು. ಹ್ಞೂ ಹ್ಞೂ
ಒರೆಸ್ಬಿಟ್ಟಿಂದ ಎರಡು ಕಡೆ ಹರಳೆಣ್ಣೆ ಹಚ್ಬೇಕು.
ಹ್ಞೂ
ಹರಳೆಣ್ಣೆ ಹಚ್ಬಿಟ್ಟು ಅದನ್ನು ಜೈಂಟ್ ಮಾಡಬೇಕು.
ಹ್ಞೂ
ಜೈಂಟ್ ಮಾಡಿಬಿಟ್ಟು ಒಂದು ತವ ಮೇಲೆ ಹಾಕಿ ಫ್ರಂಟು ಬ್ಯಾಕ್ ಎರಡು ಬಿಸಿ ಮಾಡಬೇಕು.
ಹ್ಞೂ
ಬಿಸಿ ಮಾಡಿಬಿಟ್ಟು ಅವ್ರಿಗೆ ಎಲ್ಲಿ ಪೇಯ್ನ್ ಇದೆ ಆ ಜಾಗಕ್ಕೆ ಕಂಟಿನ್ಯೂಸ್ ಆಗಿ ಹಾಕ್ ಹಾಕ್ತಾ ಬರಬೇಕು.
ಹ್ಞೂ ಹ್ಞೂ.
ಬಿಸಿ ಬಿಸಿನೇ ಒಂದು ಸ್ವಲ್ಪ ಹಾಕಬೇಕು.
ಕಟ್ಟಬೇಕು. ಓಕೆ.
ಫಸ್ಟ್ ಹಾಕಿದ ತಕ್ಷಣ ಒಂದು ಸ್ವಲ್ಪ ಬಿಸಿ ಹಾಕಾಗುತ್ತೆ, ಹೋಗ್ತಾ ಹೋಗ್ತಾ ತಣ್ಣಗಾಗುತ್ತೆ, ಒಳಗಡೆ ಇರೋ ನೋವೆಲ್ಲ ಕಿತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದಿನ ಮಾಡ್ಬಿಟ್ಟು ಏನೋ ಹೇಳೋದ್ರಪ್ಪ ನಮ್ಗೆ ರಿಸಲ್ಟ್ ಬಂದಿಲ್ಲ ಅಂದರೆ ಆಗಲ್ಲ.
ಹ್ಞೂ ಹ್ಞೂ.
ಅದಕ್ಕೆ ಕೋರ್ಸ್ ಅನ್ನೋದಿರುತ್ತೆ ನಾಟಿ ಮೆಡಿಷನಲ್ಲಿ.
ಓಕೆ, ಎಷ್ಟು ದಿವಸ ಮಾಡಬೇಕು? ಹಾಂ.
ಒಬ್ಬೊಬ್ರಿಗೆ ಐದು ದಿನಕ್ಕೆ ನೋವು ಕಡಿಮೆ ಆಗ್ಬೋದು, ಒಬ್ಬೊಬ್ರಿಗೆ ಮೂರು ದಿನ ಕಡಿಮೆ ಹೋಗ್ಬೋದು, ಒಂಬತ್ತು ದಿನ ತೊಗೊಳ್ಳೋ, ಒಬ್ರಿಗೆ ಹನ್ನೊಂದು ದಿನ ತೊಗೊಳುತ್ತೆ.
ಹ್ಞೂ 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 ಹ್ಞೂ.
ಈ ಥರ ಎಲ್ಲ ಇರುತ್ತೆ, ಕಡಿಮೆ ಆಗುತ್ತೆ.
ಬಟ್ ಕಡಿಮೆ ಆಗುತ್ತೆ, ದಿನ ತೊಗೊಳುತ್ತೆ. ಹ್ಞೂ ಹ್ಞೂ.
ಅದು ಕೋರ್ಸ್ ಥರ ಮಾಡಬೇಕು ಹಾಗೆ.
ಓಕೆ ಓಕೆ, ಸೂಪರ್. ಸಾಕಷ್ಟು ಒಳ್ಳೆ ವಿಚಾರಗಳು. ಈ ಥರ ಇನ್ನೂ ನೆಕ್ಸ್ಟ್ ವೀಡಿಯೋಗಳಲ್ಲೂ ಕೂಡ ನಾವು ಮಾತಾಡ್ತಾ ಹೋಗೋಣ.
ಹಾಂ, ಆಗಲಿ ಸರ್, ಸಂತೋಷ.
ಸೊ ವೀಕ್ಷಕರೇ, ಯಾಕಂದರೆ ಇದು ತುಂಬ ಬೆನಿಫಿಟ್ ಇದೆ ಆಯುರ್ವೇದಿಕ್ ಮೆಡಿಸನ್ಗೆ ಸಂಬಂಧಪಟ್ಟಂತೆ ಕೂಡ ಕಾವ್ಯವರು ತಿಳಿಸವ್ರೆ. ಸೊ ಈ ಥರದ್ದು ಇನ್ನೂ ನೆಕ್ಸ್ಟ್ ವೀಡಿಯೋಗಳಲ್ಲೂ ಕೂಡ ನಾನು ಮಾತಾಡ್ತಾ ಹೋಗ್ತೀನಿ. ಸೊ ಅವ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಇನ್ನೂ ಒಂದಷ್ಟು ವಿಚಾರಗಳು ಔಷಧಿಗಳಿಗೆ ಸಂಬಂಧಪಟ್ಟಂತೆ ಮಾತಾಡೋದೈತೆ. ಸೊ ಅವುಗಳನ್ನ ಮಾತಾಡಿಸ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.